ನಮಸ್ತೆ ಸ್ನೇಹಿತರೆ, ಈ ದಿನದ ತರಗತಿಯಲ್ಲಿ ನಾನು ಕನ್ನಡ ಸಾಹಿತ್ಯ ಚರಿತ್ರೆ ರಂ. ಶ್ರೀ. ಮುಗಳಿಯವರ ಪುಸ್ತಕದಲ್ಲಿ ಪ್ರಕರಣ 26ರಲ್ಲಿ ದಾಸ ಸಾಹಿತ್ಯದಲ್ಲಿ ಈಗಾಗಲೇ ಕನಕದಾಸರ ಪರಿಚಯವನ್ನ ಮಾಡಿದ್ದೆ. ಇವತ್ತು ವಾದಿರಾಜ ಮತ್ತು ಜಗನ್ನಾಥದಾಸರ ಪರಿಚಯವನ್ನ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ವಾದಿರಾಜರ ಪರಿಚಯವನ್ನ ನೋಡೋಣ. ವ್ಯಾಸರಾಯರ ಸಮಕಾಲೀನರಾಗಿ ಅವರಂತೆ ವ್ಯಾಸಕೂಟ ದಾಸಕೂಟ ಎರಡರಲ್ಲೂ ಕೂಡ ಹೆಸರಾದಂಥವರು ವಾದಿರಾಜರು. ಇವರು ಸೋದೆ ಮಠದ ಸ್ವಾಮಿ ಅಂತಾನೆ ಹೆಸರನ್ನ ಪಡೆದಂಥವ್ರು. ವ್ಯಾಸರಾಯರಂತೆ ನ್ಯಾಯ ವೇದಾಂತಗಳಲ್ಲಿ ಪರಿಣತಿಯನ್ನ ಪಡೆದಂಥವ್ರು. ಹಾಗೆ ಸಂಸ್ಕೃತದಲ್ಲಿ 16 ಗ್ರಂಥಗಳನ್ನು, ಕನ್ನಡದಲ್ಲಿ ವೈಕುಂಠ ವರ್ಣನೆ, ಲಕ್ಷ್ಮೀ ಸೋಬಾನೆ, ಸ್ವಪ್ನಪದ, ಕೀಚಕವಧ, ಕೇಶವನಾಮ, ಗುಂಡಕ್ರಿಯೆ ಮುಂತಾದರು 16 ಗ್ರಂಥಗಳನ್ನ ಸಂಸ್ಕೃತದಲ್ಲಿ ರಚಿಸಿದ್ರೆ, ಕನ್ನಡದಲ್ಲಿ ವೈಕುಂಠ ವರ್ಣನೆ, ಲಕ್ಷ್ಮೀ ಸೋಬಾನೆ, ಸ್ವಪ್ನಪದ, ಕೀಚಕವಧ, ಕೇಶವನಾಮ, ಗುಂಡಕ್ರಿಯೆ ಮತ್ತೆ ಅಯವದನ ಮುದ್ರಿಕೆ ಅನ್ನುವಂತಹ ಒಂದು ಕೃತಿಯಲ್ಲಿ ಹಲವಾರು ಕೀರ್ತನೆಗಳನ್ನ, ಸುಳಾದಿ ಊಗಾಭೋಗಗಳನ್ನ ಕೂಡ ಅವರು ಬರೆದಿದ್ದಾರೆ ಅಂತ ಹೇಳ್ಬೋದು. ಈ ಕೃತಿಗಳ ಹೆಸರನ್ನ ಕೊಟ್ಟು ಇದು ಯಾರ ಕೃತಿ ಅಂತ ಪ್ರಶ್ನೆ ಕೇಳ್ಬೋದು. ಹಾಗಾಗಿ ನಾನು ಅವುಗಳನ್ನ ಹೇಳ್ತಾ ಇದ್ದೀನಿ. ಎಲ್ಲ ಗ್ರಂಥಗಳಲ್ಲಿ ಹಾಗೂ ಕೀರ್ತನೆಗಳಲ್ಲಿ ತರ್ಕಶುದ್ಧವಾಗಿ ಇಲ್ಲವೇ ಸಾಹಿತ್ಯ ರೀತಿಯಲ್ಲಿ ಮಧ್ವ ಮತದ ತತ್ವಗಳ ಪ್ರತಿಪಾದನೆ ಇರೋದನ್ನ ನಾವು ನೋಡ್ಬೋದಾಗಿದೆ. ಸ್ವೀಕರಿಸು ವೈಷ್ಣವರ ಮತವ, ನಿರಾಕರಿಸು ಅನ್ಯ ಮತವ ಎಂಬುದು ಅವುಗಳ ಆಶಯವಾಗಿದೆ. ಇವರ ಕೀರ್ತನೆಗಳ ಆಶಯ ಸ್ವೀಕರಿಸು ವೈಷ್ಣವರ ಮತವ, ನಿರಾಕರಿಸು ಅನ್ಯ ಮತವ ಅನ್ನುವಂಥದ್ದು. ಶಾಸ್ತ್ರೀಯ ಯುಕ್ತಿಗಳನ್ನ ಸಾಹಿತ್ಯ ಮುದ್ರೆಯಿಂದ ಮನಸ್ಸಿಗೆ ನಾಟುವಂತಹ ರೀತಿಯಲ್ಲಿ ಸರಳವಾದ ಪ್ರೌಢ ಕನ್ನಡ ನುಡಿಯಲ್ಲಿ ಇವರು ರಚಿಸಿರೋದನ್ನ ನಾವು ನೋಡ್ಬೋದಾಗಿದೆ. ಭಕ್ತಿಯಿಂದ ಶ್ರೀಹರಿಯನ್ನ ಒಲಿಸಿ ಮುಕ್ತಿಯನ್ನ ಪಡೆಯಬೇಕೆಂಬುದು ಇವರ ಸಿದ್ಧಾಂತವಾಗಿದೆ. ಇವರ ಕೃತಿಗಳಿಗೆ ಶಾಸ್ತ್ರ ಸಾಹಿತ್ಯ ಅಂತ ಕೂಡ ಕರಿಬಹುದು. ವ್ಯಾಸರಾಯರ ಶಿಷ್ಯಂದಿರಲ್ಲಿ ಒಬ್ಬನಾದ ವೈಕುಂಠದಾಸನು ಇದೇ ಕಾಲದಲ್ಲಿದ್ದು ಕೀರ್ತನೆಯನ್ನ ರಚಿಸಿರುವಂತದ್ದನ್ನ ನಾವು ನೋಡ್ಬೋದಾಗಿದೆ. ನಂತರ 17ನೇ ಶತಮಾನದ ಕೊನೆ, 18ನೇ ಶತಮಾನದ ಮೊದಲಿನವರೆಗೆ ದಾಸರ ಪೀಳಿಗೆ ಕಣ್ಮರೆ ಆಗುತ್ತೆ ಅಂತ ಹೇಳ್ಬೋದಾಗಿದೆ. ಆ ನಡುವಿನ ಅವಧಿಯಲ್ಲಿ ಪುರಂದರದಾಸರ 4 ಮಕ್ಕಳು ದಾಸಕೂಟ ಪರಂಪರೆಯನ್ನ ಮುಂದುವರಿಸಿದ್ರು ಅನ್ನುವಂತಹ ಒಂದು ಗ್ರಹಿಕೆ ಕೂಡ ಇದೆ. ಇದೇನಾದ್ರೂ ದಿಟವಾದ್ರೆ ಪರಂಪರೆ ಅಬಾಧಿತವಾಗದೆ ಅಬಾಧಿತವಾಗಿದೆ ಎಂದು ಹೇಳುವಂತಿಲ್ಲ. ಯಾಕೆಂದ್ರೆ ಅದು ಮುಂದುವರೆದಿದೆ ಅಂತ ಹೇಳ್ಬೋದು, ಅದು ಅಲ್ಲಿಗೆ ತಟಸ್ಥ ಆಗಿದೆ ಅಂತ ಹೇಳೋದಿಕ್ ಆಗಲ್ಲ. ಅವ್ರೇನಾದ್ರೂ ಪುರಂದರದಾಸರ 4 ಮಕ್ಕಳು ದಾಸಕೂಟ ಪರಂಪರೆಯನ್ನ ಮುಂದುವರಿಸಿದ್ರೆ ಅದು ಮುಂದುವರೆದಿದೆ ಅಂತ ಹೇಳ್ಬೋದು ಅಂತ ಹೇಳ್ತಾರೆ. ಶ್ರೀ ವಿಜಯೇಂದ್ರ ತೀರ್ಥ ಮತ್ತು ಅವರ ಶಿಷ್ಯ ಪ್ರಶಿಷ್ಯರು ಅದನ್ನ ಮುಂದುವರ್ಸ್ಕೊಂಡು ಹೋದ್ರು ಅಂತ ಹೇಳ್ಬೋದು. ಸುಧೀಂದ್ರ ತೀರ್ಥರು, ಕುಮಾರಕರಾದ ಶ್ರೀ ರಾಘವೇಂದ್ರ ತೀರ್ಥರು ಕೂಡ ಇದನ್ನ ಮುಂದುವರ್ಸಿದ್ರು ಅಂತ ಹೇಳ್ಬೋದು. ಶ್ರೀ ರಾಘವೇಂದ್ರ ತೀರ್ಥರ ಕೃತಿ ಇಂದು ಏನಾಗೆ ಗೋವಿಂದ ನಿನ್ನಯ ಪಾದ ಅರವಿಂದ ಅನ್ನುವಂತಿದ್ದಾರೆ ಅಂತ ಹೇಳ್ಬೋದಾಗಿದೆ. ಶ್ರೀ ರಾಘವೇಂದ್ರ ತೀರ್ಥರು ಪುರಂದರದಾಸರ ಗುಂಪಿಗೂ ವಿಜಯದಾಸರ ಹರಿಭಕ್ತರ ಗುಂಪಿಗೂ ಮಧ್ಯವರ್ತಿಗಳಾಗಿದ್ದು ಪರಂಪರೆಯಿಂದ ಬಂದ ದಾಸ ವ್ಯಾಸಕೂಟಗಳ ತಿರುಳನ್ನ ಮುಂದಿನ ಭಕ್ತ ವೃಂದಕ್ಕೆ ನೀಡಿದಂಥವ್ರು ಅಂತ ಹೇಳ್ಬೋದು. 18ನೇ ಶತಮಾನದಲ್ಲಿ ಉದಯ ಹೊಂದಿದ ದಾಸರಲ್ಲಿ ಅಗ್ರಗಣ್ಯರೆಂದರೆ ಪ್ರಸನ್ನ ವೆಂಕಟದಾಸ, ಮಹಿಪತಿದಾಸ, ವಿಜಯದಾಸ, ಗೋಪಾಲದಾಸ, ಜಗನ್ನಾಥದಾಸರು. ಪ್ರಸನ್ನ ವೆಂಕಟದಾಸರ ಕೀರ್ತನೆಗಳಲ್ಲದೆ ಭಾಗವತ ಮತ್ತು ದಶ ಮಸ್ಕಂದದ ಪೂರ್ವಾರ್ಧವನ್ನು ಕನ್ನಡದಲ್ಲಿ ರಚಿಸಿದ್ದಾರೆ. ಮಹಿಪತಿ ದಾಸನು ತತ್ವದ ಮತ್ತು ಅನುಭವದೆತ್ತರದ ಅನೇಕ ಹಾಡುಗಳನ್ನ ಕೂಡ ರಚಿಸಿರುವಂತದ್ದನ್ನ ನಾವು ನೋಡ್ಬೋದಾಗಿದೆ. ಇದಿಷ್ಟು ವಾದಿರಾಜರು ಮತ್ತು ಅವರ ಸಮಕಾಲೀನರಲ್ಲಿ ಬರುವಂತಹ ಕೆಲವು ಕೀರ್ತನಕಾರರ ಪರಿಚಯ. ಇನ್ನುಳಿದು ಜಗನ್ನಾಥದಾಸರನ್ನ ನಾವು ನೋಡೋದಾದ್ರೆ, ಜಗನ್ನಾಥದಾಸರು ಪುರಂದರದಾಸರು ಕನಕದಾಸರ ತರುವಾಯ ದಾಸಕೂಟದ ಪರಂಪರೆಯನ್ನ ಉಜ್ವಲವಾಗಿ ಬೆಳೆಸಿದಂಥವರಲ್ಲಿ ಜಗನ್ನಾಥದಾಸರು ಹಿರಿಯವರು. ಅವರಲ್ಲಿ ಸಂಸ್ಕೃತ ಪಾಂಡಿತ್ಯದೊಡನೆ ಕನ್ನಡ ಶ್ರದ್ಧೆ, ಸಾಂಪ್ರದಾಯಿಕ ನಿಷ್ಠೆ, ವಿಶಾಲ ಮನೋಭಾವ, ಅಪರೋಕ್ಷ ಜ್ಞಾನದೊಡನೆ ಭಕ್ತಿ ಬೆರೆತುಕೊಂಡಿರುವಂಥದ್ದನ್ನ ನಾವು ನೋಡ್ಬೋದಾಗಿದೆ. ಇನ್ನು ಈ ಭಕ್ತಿ ವಿಜಯದಲ್ಲಿ ನಿರೂಪಿತವಾದ ಚರಿತ್ರೆಯನ್ನ ನಂಬಬಹುದಾದ್ರೆ ಜಗನ್ನಾಥದಾಸರು ಮೊದಲು ಗ್ರಹದಿಂದ ಪರಿವರ್ತನೆ ಹೊಂದಿ ದಾಸಕೂಟವನ್ನ ಸೇರಿದ್ರು ಅಂತ ಹೇಳ್ಬೋದಾಗಿದೆ. ತಂತ್ರಸಾರ, ತತ್ವ ಸುವಾಲಿ, ಹರಿಕಥಾಮೃತ ಸಾರ ಇವು ಇವರು ರಚಿಸಿರುವಂತಹ ಕೀರ್ತನೆಗಳು. ತಂತ್ರಸಾರ, ತತ್ವ ಸುಹಾಲಿ, ಹರಿಕಥಾಮೃತ ಸಾರ. ಇನ್ನು ಗೀತಾ, ಬ್ರಹ್ಮಸೂತ್ರ, ದಶೋಪನಿಷತ್ತು ಎಂಬ ಪ್ರಸ್ಥಾನತ್ರಯಿಗಳನ್ನು ಕನ್ನಡಿಸಿರಬಹುದೆಂದು ಪ್ರತೀತಿ ಇದೆ. ಆದರೆ ಅವು ಯಾವುದು ಕೂಡ ಉಪಲಬ್ಧ ಇಲ್ಲ. ತಂತ್ರಸಾರವು 27 ನುಡಿಗಳಲ್ಲಿ ವಿಷ್ಣು ಸ್ತುತಿ ಮತ್ತು ಮಂತ್ರ ಸ್ವರೂಪವನ್ನ ಒಳಗೊಂಡಿರುವಂತಹ ಒಂದು ಹಾಡು. ತತ್ವ ಸುಹಾಲಿಯಲ್ಲಿ ತ್ರಿಪದಿ ದಾಟಿಯಲ್ಲಿ ತತ್ವವನ್ನ ಹೇಳುವ ಸುಮಾರು 600 ಪದ್ಯಗಳು ಈ ತತ್ವ ಸುಹಾಲಿಯಲ್ಲಿ ಇವೆ. ಹರಿಕಥಾಮೃತ ಸಾರವು 32 ಸಂಧಿ, ಸುಮಾರು 1000ದಷ್ಟು ಭಾಮಿನಿ ಷಟ್ಪದಿಯಲ್ಲಿ ರಚಿತವಾದ ಪದ್ಯಗಳನ್ನುಳ್ಳ ಗ್ರಂಥ ಈ ಹರಿಕಥಾಮೃತ ಸಾರ ಅಂತ ಹೇಳ್ಬೋದಾಗಿದೆ.
ಇನ್ನು ಇವರ ಒಂದು ಭಕ್ತಿ ಪ್ರಿಯವಾದಂಥ ಕೀರ್ತನೆಗಳಲ್ಲಿ ಮನವಚನ ಕತಿ ದೂರ, ಮಲಗಿ ಪರಮಾದರದಿ ಪಾಡಲು, ಜನನಿಯನ್ನು ಕಾಣದಿಹ ಬಾಲಕ ಅನ್ನುವಂಥದ್ದು ಇವರ ಒಂದು ಪ್ರಸಿದ್ಧವಾದಂಥ ಕೀರ್ತನೆಗಳು. ಹಾಗೆ ಸರ್ವ ದೇಶವು ಪುಣ್ಯ ದೇಶವು ಸರ್ವಕಾಲವು ಪುಣ್ಯಕಾಲವು ಅನ್ನುವಂಥದ್ದು ಇವರ ಕೀರ್ತನೆಗಳಲ್ಲಿ ಪ್ರಮುಖವಾದದ್ದು ಅಂತ ಹೇಳ್ಬೋದಾಗಿದೆ. ಇನ್ನು ಅದೇ ರೀತಿ ಜಗನ್ನಾಥದಾಸರ ಕೀರ್ತನೆಗಳಲ್ಲಿ ಹರಿ ಗುರು ಸ್ತುತಿ ಆಧ್ಯಾತ್ಮಿಕ ಅನುಭವದ ಮಿಗಿಲಾದ ಸ್ಥಾನವನ್ನ ಒಳಗೊಂಡಿರುವಂಥದ್ದನ್ನ ನಾವು ನೋಡ್ಬೋದು. ಎಂತದೋ ಶ್ರೀ ವೈಕುಂಠವೆಂತದೋ ಅನ್ನುವಂಥದ್ದು, ದಾಸೋಹಂ ತವ ದಾಸೋಹಂ, ಇದು ಪ್ರಶ್ನೆ ಆಗಿದೆ. ದಾಸೋಹಂ ತವ ದಾಸೋಹಂ ಈ ಕೀರ್ತನೆ ಯಾರ್ದು ಅಂತ ಕೇಳಿದ್ರೆ ಇದು ಜಗನ್ನಾಥ ದಾಸರು. ರಂಗ ನಿನ್ನ ಕೊಂಡಾಡುವ ಮಂಗಳಾತ್ಮರು ಅನ್ನುವಂಥದ್ದು, ಪಿಡಿಯನ್ನ ಕೈಯ ಸಿರಿರಮಣ ತವ ಚರಣ, ಕಂಡೆ ಕಂಡೆ ಕೃಷ್ಣನ ಕಂಡೆ. ಹಾಗೆ ಅರಿತವರಿಗತಿ ಸುಲಭ ಅರಿಯ ಪೂಜೆ ಅನ್ನುವಂಥದ್ದು ಇವರ ಪ್ರಸಿದ್ಧವಾದ ಕೀರ್ತನೆ. ಇದು ಕೂಡ ಪ್ರಶ್ನೆ ಆಗಿದೆ. ಅರಿತವರಿಗತಿ ಸುಲಭ ಅರಿಯ ಪೂಜೆ ಅನ್ನುವಂಥದ್ದು ಪ್ರಶ್ನೆ ಆಗಿರೋದನ್ನ ನಾವು ನೋಡ್ಬೋದಾಗಿದೆ. ಹಾಗೆ ಅವ್ರ ಕೀರ್ತನೆಗಳಲ್ಲಿ ನಡೆವ ನಡೆಗಳು ಅರಿಗೆ ಬಿಡದೆ ನರ್ತನವೆಂದು ಅನ್ನುವಂಥದ್ದು ಅವರ ಕೀರ್ತನೆಯಲ್ಲಿ ಪ್ರಮುಖವಾದಂಥದ್ದನ್ನ ನಾವು ನೋಡ್ಬೋದಾಗಿದೆ. ಹೀಗೆ ಅವರ ಕೀರ್ತನೆ ಭಾವವನ್ನ ತುಂಬಿರುವಂತಹ ಕೀರ್ತನೆಗಳು, ಹರಿಪೂಜೆಯ ಕಲ್ಪನೆಯನ್ನ ಒಳಗೊಂಡಿರುವಂತಹ ಕೀರ್ತನೆಗಳನ್ನ ನಾವು ನೋಡ್ಬೋದಾಗಿದೆ. ಇದಿಷ್ಟು ಕೂಡ ಜಗನ್ನಾಥದಾಸರು ಮತ್ತು ವಾದಿರಾಜರ ಪರಿಚಯ. ಇನ್ನು ದಾಸ ಸಾಹಿತ್ಯದ ಸ್ವರೂಪವನ್ನ ನಾವು ನೋಡೋದಾದ್ರೆ ಕನ್ನಡ ಸಾಹಿತ್ಯದ ತವನಿಧಿಗಳಲ್ಲಿ ದಾಸ ಸಾಹಿತ್ಯ ಕೂಡ ಒಂದು. ಹಿಮಾಲಯದ ಎತ್ತರದಿಂದ ಹರಿದು ಬಂದು ಗಂಗೆ ಬಯಲಿನಲ್ಲಿಳಿದು ನೆಲವನ್ನೆಲ್ಲ ಫಲಪ್ರದ ಮಾಡುವಂತೆ ಕನ್ನಡ ಸಾಹಿತ್ಯ ಶರಣರು ಮತ್ತು ದಾಸರ ಸಾಹಿತ್ಯದಿಂದ ಒಂದ್ ರೀತಿಯಲ್ಲಿ ಎತ್ತರವನ್ನ ಪಡ್ಕೊಳ್ತು ಅಂತ ಹೇಳ್ಬೋದು. ಸಂಸ್ಕೃತಿಯನ್ನ ಬೆಳೆಸುವ ಪ್ರಭಾವಿಯಾದ ಸಾಧನವಾಗುತ್ತೆ. ಓದದ ಕನ್ನಡ ಜನಕ್ಕೆ ಪಂಪಾದಿ ಪ್ರೌಢ ಕವಿಗಳು ಗೊತ್ತನದ ಮೇಲೆ ನಿಂತಂತ ನಿರಂತರ ಪ್ರಭಾವವನ್ನು ಬೀರುವ ಜನಸಮ್ಮುಖತೆ ದಾಸ ಸಾಹಿತ್ಯದ ಪ್ರಮುಖ ಲಕ್ಷಣಗಳಲ್ಲಿ ಒಂದು ಅಂತ ಈ ಒಂದು ದಾಸ ಸಾಹಿತ್ಯ ಪರಂಪರೆಯಲ್ಲಿ ಬೆಳೆದು ಬಂದಿರುವಂತದ್ದನ್ನ ನಾವು ನೋಡ್ಬೋದಾಗಿದೆ. ದಾಸ ಸಾಹಿತ್ಯದಲ್ಲಿ ಇವರೆಲ್ಲ ಶ್ರೀಹರಿಯ ಭಕ್ತರಾಗಿ ಶ್ರೀಹರಿಯನ್ನ ತಮ್ಮ ಆಧ್ಯಾತ್ಮ ದೈವವನ್ನಾಗಿ ಮಾಡಿಕೊಂಡು ಅದರ ಒಂದು ಕೀರ್ತನೆಗಳಿಗೆ ಅಂಕಿತ ನಾಮವನ್ನ ಇಟ್ಕೊಂಡು ಹಲವಾರು ಕೀರ್ತನೆಗಳನ್ನ ರಚಿಸಿರುವಂತದ್ದನ್ನ ನಾವು ನೋಡ್ಬೋದಾಗಿದೆ. ಹಾಗಾಗಿ ಇಲ್ಲಿ ನಾವು ದಾಸ ಸಾಹಿತ್ಯದಲ್ಲಿ ಇವರ ಕೆಲವು ದಾಸ ಸಾಹಿತಿಗಳ ಪರಿಚಯ ಮತ್ತು ಅವರ ಒಂದು ಕೀರ್ತನೆಗಳನ್ನ ನಾವಿಲ್ಲಿ ಪರಿಚಯ ಮಾಡ್ಕೊಂಡಿದ್ದೀವಿ. ಇದಿಷ್ಟು ಕೂಡ ದಾಸ ಸಾಹಿತ್ಯ ಪ್ರಕರಣ 26ರಲ್ಲಿ ಬರುವಂತಹ ಅಂಶಗಳು. ಮುಂದಿನ ಒಂದು ತರಗತಿಯಲ್ಲಿ ಮುಂದಿನ ಪ್ರಕರಣವನ್ನ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.